ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಲಕ್ಷ್ಮಿಗೆ ಎಲ್ಲ ಸತ್ಯ ಗೊತ್ತಾಗೋಯ್ತಾ? ಕಾವೇರಿ ಮುಖವಾಡ ಲಕ್ಷ್ಮಿ ಮುಂದೆ ಕಳ್ಸಿಬಿತ್ತ, ಸಿಕ್ಸ್ ಹಾಕಿಸ್ಬಿಟ್ಲಲ್ಲ ಈ ಕಡೆ ಕಾವೇರಿನ ಲಕ್ಷ್ಮಿ. ಜೊತೆಗೆ ಈ ಕಡೆ ವೈಷ್ಣವ್ ಯಾಕೆ ಲಕ್ಷ್ಮಿ ವಿರುದ್ಧ ತಿರುಗಿಬಿದ್ದದು? ಲಕ್ಷ್ಮಿ ವೈಷ್ಣವ್ ನಡುವೆ ಕಿತ್ತಾಟ ಯಾಕೆ ಶುರುವಾಯಿತು? ಜೊತೆಗೆ ಕಾರುಣ್ಯ ಅವರು ಬಂದದ್ದೇ ತೊಗೊಂಡಂಥ ಟ್ವಿಸ್ಟ್ ಏನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಂದ್ಕೊಂಡಿದ್ದೆ ಒಂದು ಆಗ್ತಿರುವುದೇ ಮಗದೊಂದು. ಇಲ್ಲಿ ಕಾವೇರಿಯವರು ಅನ್ಕೊಂಡ್ಬಿಟ್ರು ತಾನು ಏನೋ ಒಂದು ಕುಕ್ಟಪ್ ಸ್ಟೋರಿ ಮಾಡಿದ ತಕ್ಷಣ ಎಲ್ಲ ನಂಬಿಡ್ತಾರೆ ಅಂತ. ಆದರೆ ನಂಬೋಕೆ ಯಾರಿಗೂ ಕೂಡ ಸಾಧ್ಯ ಆಗ್ತಿಲ್ಲ. ಲಕ್ಷ್ಮಿ ಅಲ್ಲಿ ಇಲ್ಲದೆ ಇದ್ದಿದ್ರೆ ಖಂಡಿತ ಕಾವೇರಿ ಹೇಳ್ದಾಗೆ ಆಗ್ಬಿಡ್ತಿತ್ತೇನೋ. ಆದರೆ ಅಲ್ಲಿ ಲಕ್ಷ್ಮಿ ಇರೋದ್ರಿಂದಾಗಿ ಅವಳು ಯಾವತ್ತನ್ನ ಕೂಡ ವಿನಾಕಾರಣ ಹೇಳಿದನ್ನ ಹಾಗೆ ಒಪ್ಕೊಳ್ಳೋ ಜಾಯಮಾನದ ಹುಡುಗಿ ಅಲ್ಲ. ಜೊತೆಗೆ ಕೀರ್ತಿ ಏನಂತ ಗೊತ್ತಿರುವುದರಿಂದಾಗಿ ಯಾವ್ದನ್ನ ಒಪ್ಕೊಳ್ಳೋಕೆ ಕೂಡ ಸಾಧ್ಯವಾಗೋದಿಲ್ಲ. ಈ ಕಡೆ ಲಕ್ಷ್ಮಿ ಮನೇಲಿ ಏನಾಗ್ತದೆ ಅಂತ ಗೊತ್ತಾಗುತ್ತೆ. ಕೀರ್ತಿ ಅನ್ನೋ ಹೆಸರನ್ನೇ ಕವನವರಿಸ್ತಿದ್ದಾಗೆ ಯಾವಾಗ ಕಾರುಣ್ಯ ಆಂಟಿ ಮನೆಗೆ ಬಂದ್ರು, ಕಾರುಣ್ಯ ಆಂಟಿ ಬಂದಿದ್ದಾರೆ, ಏನು ಮಾಡ್ತಾರೋ ಅಂತ ಎಚ್ಚರ ಆಗ್ಬಿಡ್ತಾಳೆ ಲಕ್ಷ್ಮಿ. ತದನಂತರ ಇಲ್ಲಿ ಕಾರುಣ್ಯ ಅವರು ಕಾವೇರಿ ನಿಜವಾಗ್ಲೂ ಕೂಡ ಕೀರ್ತಿಗೆ ಮಾತು ಕೊಟ್ಟಿದ್ದು ನಿಜ, ಮದುವೆ ಮಾಡಿಸ್ತೀನಿ ಅಂತ ಜಾತಕದ ವಿಷಯವಾಗಿ ನಾನೇ ಹೇಳಿದ್ದೆ, ಅವಳಿಗೆ ಬೇಡ ಅಂತ ಹೇಳ್ತಿದ್ರೆ ಈ ಕಡೆ ವೈಷ್ಣವ್ ಆಂಟಿ ನಿಮಗೂ ಕೂಡ ಈ ವಿಷಯ ಗೊತ್ತಿತ್ತಾ ಅಂದಾಗ ಹೌದು ಗೊತ್ತಿತ್ತು, ಕೀರ್ತಿ ಹೇಳಿದ್ಲು ಈ ಕಾವೇರಿ ಮಾತು ಕೊಟ್ಟಿದ್ದಾಳೆ ನನ್ನ ಮದುವೆ ಮಾಡಿಸ್ತೀನಿ ಅಂತ. ನಾನು ಹೇಳ್ದೆ ಬೇಡ ಅಮ್ಮ, ಅವಳ ಮಾತನ್ನ ನಂಬೇಡ, ಯಾವ ತಾಯಿ ತಾನೇ ಮಗನ ಸಂಸಾರನ ಹೊಡೆದು ಚೂರ್ ಚೂರ್ ಮಾಡಿ ನಿನ್ ಜೊತೆ ಮದುವೆ ಮಾಡಿಸ್ತಾರೆ, ಅವಳು ಸುಳ್ಳು ಹೇಳ್ತಿದ್ದಾಳೆ, ನಂಬೇಡ ಕಾವೇರಿ ಮಾತನ್ನ ಅಂತ ಹೇಳಿದ್ರೆ ಅವಳು ನನ್ನ ಮಾತನ್ನ ಕೇಳ್ತಾ ಇರ್ಲಿಲ್ಲ. ಅಷ್ಟು ಮಟ್ಟಿಗೆ ಕಾವೇರಿ ಬ್ರೈನ್ ವಾಶ್ ಮಾಡಿದ್ಲು ಕೀರ್ತಿದು ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿ ಅವರು ಏನು ಮಾತಾಡ್ತಿದ್ರ, ಕೀರ್ತಿ ನಿನ್ನ ಹತ್ರ ಕೂಡ ಸುಳ್ಳು ಹೇಳಿರ್ಬೋದಲ್ವಾ, ಅವಳು ಎಷ್ಟೆಲ್ಲ ಹುಚ್ಚಾಟ ಮಾಡ್ತಾಳೆ, ನಿನ್ನ ಹತ್ರ ಕೂಡ ಯಾಕೆ ಸುಳ್ಳು ಹೇಳಿಲ್ಲ ಅಂತ ಅನ್ಕೋತಿಲ್ಲ ಅಂತ ಕಾವೇರಿ ಅವರು ವಾದ ಮಾಡ್ತಿದ್ರೆ, ಇಲ್ಲ ನನ್ನ ಮಗಳು ಸುಳ್ಳು ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನ್ನ ಮಗಳು ಎಲ್ಲೋ ಹೋದ್ಲು ದುಡ್ಡು ಎತ್ಕೊಂಡು ಅಂತ ಹೇಳಿದ್ರಲ್ವಾ, ನನ್ನ ಮಗಳು ಹೋಗಿದ್ದು ಎಲ್ಲಿಗೆ ಅಂತ ಗೊತ್ತಾ, ತಮ್ಮನ್ನ ಯಾರು ಕಿಡ್ನಾಪ್ ಮಾಡಿಸಿದ್ದು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಅವಳು ತನ್ನ ಪ್ರಾಣನ ಒತ್ತೆ ಇಟ್ಟು ಅವಳು ಎಲ್ಲವನ್ನ ಕೂಡ ತಿಳ್ಕೊಂಡಿದ್ದಾಳೆ. ನನಗೆ ಕಾಲ್ ಮಾಡಿದ್ಲು, ಅಮ್ಮ ನನ್ನ ಜೀವನನ ಕಾವೇರಿ ಆಂಟಿ ಸ್ಪಾಯ್ಲ್ ಮಾಡಿಬಿಟ್ರು, ನನ್ನ ಜೀವನನ ಸರ್ವನಾಶ ಮಾಡಿಬಿಟ್ರು ಕಾವೇರಿ ಆಂಟಿ ಅಂತ ಹೇಳ್ತಿದ್ದಾಗ ಈ ಕಡೆ ಕಾವೇರಿ ಅವರು ನಡ್ಕೊ ಹೋಗ್ತಿದ್ರೆ ಈ ಕಡೆ ಕೃಷ್ಣಕಾಂತ್ ಅವರಂತೂ ಏನು ಮಾತಾಡ್ತಿದ್ರ, ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಕೊಲೆಗಾತಿ ಅವಳು, ಸುಳ್ಳುಗಾತಿ ಅವಳು ಮಾತನ್ನ ಯಾರು ನಂಬ್ತಾರೆ, ಅವಳು ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ಲು ಅನ್ನೋದನ್ನ ರೌಡಿಗಳೇ ನನ್ನ ಹತ್ರ ಹೇಳಿದ್ದಾರೆ, ಆ ಸಾಕ್ಷಿ ಕೂಡ ನನ್ನ ಹತ್ರ ಇದೆ, ಇನ್ನು ಹೇಗೆ ಅವಳೊಬ್ಳು ಕೊಲೆಗಾತಿ, ಸುಳ್ಗಾತಿ, ಮೋಸಗಾತಿ ಅಂತ ಒಂದಿಲ್ಲೊಂದು ಹೇಳ್ತಾನೆ ಇರ್ತಾರೆ. ಆಗ ಲಕ್ಷ್ಮಿ ಬಂದದ ಯಾರೂ ಕೂಡ ಕೀರ್ತಿಯವರು ಇಲ್ಲದೆ ಈ ರೀತಿ ಮಾತಾಡಬೇಡಿ, ಕೀರ್ತಿ ಖಂಡಿತವಾಗ್ಲೂ ಕೊಲೆಗಾತಿನೂ ಅಲ್ಲ, ಅವ್ರು ಯಾರನ್ನೂ ಕೂಡ ಸಾಯಿಸೋಕ್ಕೂ ಹೋಗಿಲ್ಲ, ಖಂಡಿತ ಅವರು ಬರೋ ತನಕ ಯಾರೂ ಕೂಡ ಈ ವಿಷಯ ಮಾತನಾಡಬಾರ್ದು, ಒಂದ್ ಕಡೆ ಸ್ಟೋರಿ ಕೇಳಿ ನಿರ್ಧಾರಕ್ಕೆ ಬರೋದು ತಪ್ಪಾಗುತ್ತೆ, ಕೀರ್ತಿಯವರು ಅಂತ ಕೆಲಸ ಮಾಡಿಲ್ಲ, ನಾನಂತೂ ನಂಬೋದಿಲ್ಲ ಅಂತ ಲಕ್ಷ್ಮಿ ಹೇಳ್ತಾ ಇದ್ರೆ ನೀನಾದ್ರೂ ನನ್ನ ಮಗಳನ್ನ ನಂಬ್ತೀಯಲ್ಲ ಲಕ್ಷ್ಮಿ, ಅಂತ ಹೇಳ್ತಿದ್ದಾರೆ ಕಾರುಣ್ಯ ಅವರು. ಜೊತೆಗೆ ಆಂಟಿ, ನಾನು ನಿಜವಾಗ್ಲೂ ನಂಬ್ತೀನಿ, ಕೀರ್ತಿ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಇವರು ಹೇಳ್ದಾಗೆ ಖಂಡಿತ ಕೀರ್ತಿ ಅವರು ಅಂಥವ್ರಲ್ಲ, ನನಗೆ ತುಂಬ ಚೆನ್ನಾಗಿ ಗೊತ್ತು. ನನ್ನನ್ನು ಕಿಡ್ನಾಪ್ ಮಾಡಿಸಿದಾಗ ಅವರು ತಮ್ಮ ಪ್ರಾಣನ ಒತ್ತೆಗಿಟ್ಟು ಹೇಗೆ ನನ್ನನ್ನು ಕಾಪಾಡೋಕೆ ಪ್ರಯತ್ನ ಪಟ್ಟರು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ಜೊತೆಗೆ ಕೀರ್ತಿಯಲ್ಲಿ ಅಂದಾಗ ನಾವು ಹೋಗೋ ಅಷ್ಟರಲ್ಲಿ ಕೀರ್ತಿ ಅಲ್ಲಿರಲಿಲ್ಲ ಆಂಟಿ, ಆದರೆ ಮಂಟಪ ಮತ್ತು ಮದುವೆಗೆ ಬೇಕಾಗಿರೋ ಎಲ್ಲ ಸಾಮಗ್ರಿಗಳು ಇದ್ದಿದ್ದು ನಿಜ ಅಂತ ಹೇಳ್ತಿದ್ದಾರೆ. ಮತ್ತಷ್ಟೆಲ್ಲ ಇದ್ಮೇಲೆ ಅಲ್ಲೇ ಗೊತ್ತಾಗುತ್ತಲ್ವ ಕೀರ್ತಿ ಎಂಥ ಕೆಲಸ ಮಾಡೋಕೆ ಹೊರಟಿದ್ಲು ಅಂತ. ಅದೇ ನಿಜ ಹೇಳ್ತಿದ್ಯಲ್ಲ ಅಂತ ಇಲ್ಲಿ ಕಾವೇರಿ ಅವರು ಹೇಳ್ತಿದ್ರೆ, ಖಂಡಿತ ಇಲ್ಲ, ಅಲ್ಲಿ ಏನೋ ಆಗಿದೆ, ನಮ್ಗೇನು ಅಂತ ಗೊತ್ತಾಗ್ತಿಲ್ಲ ಅಷ್ಟೇ. ಖಂಡಿತವಾಗ್ಲೂ ಕೀರ್ತಿಯವರು ಆ ರೀತಿ ಗನ್ಗೆಲ್ಲ ಹೆದರ್ಕೊಂಡು ಹೋಗೋರೆ ಅಲ್ಲ ಅಂತ ಹೇಳ್ತಿದ್ರೆ, ಹಾಗಿದ್ರೆ ಈಗನು ಕೀರ್ತಿದು ಅನ್ನೋದು ಸುಳ್ಳ ಅಂತ ಕೇಳ್ತಿದ್ದಾರೆ ಕಾವೇರಿಯವರು. ಇದಕ್ಕೇನು ಕೂಡ ಉತ್ತರ ಸಿಗ್ತಾ ಇಲ್ಲ, ಈಗ ಹೇಳಿ ಉತ್ತರನ ಅಂತ ಇಲ್ಲಿ ಕೃಷ್ಣಕಾಂತ್ ಅವರು ಕೂಡ ತಮ್ಮ ಹೆಂಡತಿ ಪರ ವಾದ ಮಾಡ್ತಿದ್ದಾರೆ. ಆದರೆ ಕಾರುಣ್ಯ ಅವ್ರು ಮಾತ್ರ ತುಂಬ ಚೆನ್ನಾಗಿ ಗೊತ್ತು ನನ್ನ ಮಗಳು ಅಂತ ಕೆಲಸ ಮಾಡೋಳಲ್ಲ ಅಂತ. ಆದರೆ ಇಲ್ಲಿ ಲಕ್ಷ್ಮಿ ಮಾತ್ರ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಆ ರೀತಿ ಇದ್ದಿದ್ರೆ ಖಂಡಿತವಾಗ್ಲೂ ಅವರು ಆ ರೀತಿ ಹೆದರ್ಕೊಂಡು ಹೋಗೋ ಜಾಯ್ಮ ಅನ್ನೋದು ಹುಡುಗಿನೇ ಅಲ್ಲ ಕೀರ್ತಿ ಅಂತಂದರೆ ಈ ಕಡೆ ವೈಷ್ಣವ್ ಕೂಡ ಹೌದು, ಲಕ್ಷ್ಮಿ ಹೇಳೋದನ್ನ ನಾನು ನಂಬ್ತೀನಿ, ಕೀರ್ತಿ ಯಾವತ್ತೂ ಕೂಡ ಆ ರೀತಿ ಹೆದರ್ಕೊಂಡು ಓಡೋಗೋಳಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾವೇರಿಯವರು ಕಿರಾಣಿ ಅಂಗಡಿ ಹುಡುಗಿ ನನ್ನ ಮಾತು ಕೇಳ್ಕೊಂಡು ಬಿದ್ದಿರ್ತೀಯ ಅಂತ ನಿನ್ನನ್ನು ಮದುವೆ ಮಾಡಿಸಿ ಕರ್ಕೊಂಡು ಬಂದರೆ ಈಗ ನನ್ನ ಮುಂದೆನೇ ಪ್ರಶ್ನೆ ಮಾಡ್ತಿದ್ಯಾ ನೀನು, ಈ ಪ್ರಶ್ನೆಗೆ ಹೇಗೆ ಉತ್ತರ ಕೊಡಲಿ ನಾನು, ಏನು ಮಾಡಲಿ ನಾನು, ನನ್ನ ಮಗನ ಬೇರೆ ಇದರಲ್ಲಿ ಎತ್ಕಡ್ತಿದ್ಯಾ ಅಂತ ಹೇಳ್ತಿದ್ದಾರೆ ಈ ಕಡೆ ಕಾವೇರಿ ಅವರು ಕೂಡ. ಅಷ್ಟರಲ್ಲಿ ಈ ಕಡೆ ಇನ್ನೇನೇನೋ ಆಗ್ಬಿಡತ್ತೆ. ತದನಂತರ ಇಲ್ಲಿ ಲಕ್ಷ್ಮಿ ಅಂತೂ ಕಾರುಣ್ಯ ಅವ್ರಿಗೆ, ಆಂಟಿ ದಯವಿಟ್ಟು ನೀವೇನು ಯೋಚನೆ ಮಾಡಬೇಡಿ, ಕೀರ್ತಿನ ಕರ್ಕೊಂಡು ಬರ್ತೀನಿ ಅಂತ ನಾನು ನಿಮಗೆ ಮಾತು ಕೊಟ್ಟಿದ್ದೀನಿ, ಖಂಡಿತ ಕೀರ್ತಿನ ಕರ್ಕೊಂಡು ಬಂದೇ ಬರ್ತೀನಿ, ನೀವು ಆರಾಮಾಗಿರಿ, ಖಂಡಿತ ಅವ್ರು ಎಲ್ಲೂ ಹೋಗಿರೋದಿಲ್ಲ, ಖಂಡಿತ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಕತ್ತಲಾಗಿದೆ, ಕಾವೇರಿಯವರು ಮಲ್ಕೊಂಡಿದ್ದಾರೆ. ಮಲ್ಕೊಂಡಿದ್ದಾಗಲೇ ಈ ಕಡೆ ಕೀರ್ತಿ ಬರ್ತಾಳೆ. ನನ್ನನ್ನೇ ಕೊಲೆ ಮಾಡೋಕೆ ಮುಂದಾದ್ರಲ್ವ, ನನ್ನನ್ನೇ ಕೊಂದುಬಿಟ್ರಲ್ವ ನೀವು, ನಿಮ್ಮನ್ನಂತೂ ಸುಮ್ಮನೆ ಬಿಡುವುದಿಲ್ಲ ಯಾವುದೇ ಕಾರಣಕ್ಕೂ ಅಂತ ಹೇಳಿ ಬೆಂಬಿಟ್ಟು ಉಸಿರು ಕಟ್ಸಿ ಸಾಯಿಸೋಕೆ ಮುಂದಾಗ್ತಿದ್ದಾಳೆ. ಆದರೆ ಅಷ್ಟರಲ್ಲಿ ಈ ಕಡೆ ಬೆಚ್ಚು ಬಿದ್ದು ಬಿಡ್ತಾರೆ ಕಾವೇರಿ, because ಅದು ಎಲ್ಲವೂ ಕೂಡ ಅವರ ಕನಸಾಗಿರುತ್ತೆ. ತಕ್ಷಣ ಕೃಷ್ಣವ್ರು ಕೂಡ ಎಚ್ಚರ ಆಗ್ತಾರೆ. ಈ ಕಡೆ ಏನಾಯ್ತು ಕಾವೇರಿ ಅಂತ ಕೇಳ್ತಿದ್ರೆ, ಇದೇನಿದು ಕೀರ್ತಿ, ಬದುಕಿದಾಗ್ಲೂ ನನ್ನ ಬೆಂಬಿಡ್ದೆ ಕಾಡ್ದೆ, ಈಗಲೂ ಕೂಡ ಬೆಂಬಿಡ್ದೆ ಕಾಡ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ ಅಂತ ಅನ್ಕೊಂಡೆ, ಹೆದ್ರುಕೊಂಡಿದ್ದೆ. ಹಾಗೆ ಗಡಗಡ ಅಂತ ನಡಕ್ತಿದ್ದಾರೆ. ತಕ್ಷಣ ಈ ಕಡೆ ಬಾತ್ರೂಮ್ಗೆ ಹೋಗಿದೆ, ಶವರ್ ಆನ್ ಮಾಡಿ ಹಾಗೆ ನಿಂತ್ಕೊಂಡ್ಬಿಡ್ತಾರೆ. ಶವರ್ ಆನ್ ಮಾಡಿ ನಿಂತ್ಕೊಂಡಿದ್ದೆ ಈ ಕಡೆ ಮತ್ತೆ ಬರ್ತಿದ್ದಾಗೆ ಅತ್ತೆ ಎದುರಾಗ್ತಾರೆ. ಏನು ಕಾವೇರಿ, ನೀರತ್ರ ನಿಂತ ತಕ್ಷಣ ನೀನ ಪಾಪ ಕೊಡ ಎಲ್ಲ ತೊಳೆದೋಗ್ಬಿಡತ್ತೆ ಅಂತ ಅನ್ಕೊಂಡಿದ್ಯಾ? ಖಂಡಿತ ಅದು ಅಷ್ಟು ಸುಲಭಕ್ಕೆ ಹೋಗುತ್ತೆ ಅನ್ಕೋಬೇಡ, ಹೋಗೋದು ಕೂಡ ಇಲ್ಲ. ಕೆಸರ ಅದು ಮೈಗೆ ಅಂಟಿರೋ ಕೊಳೆನ ತೆಗೆದ್ಬಿಡೋಕೆ ನೀರಿಂದ ಖಂಡಿತ ಇಲ್ಲ. ಎರಡು ಬಾರಿ ಕೈಗೆ ರಕ್ತನ ಅಂಟಿಸ್ಕೊಂಡಿದ್ಯಾ ನೋಡು, ರಕ್ತದ ಕಲೆ ನೀನು ನೀರಲ್ಲಿ ತೊಳೆದು ಮಾತ್ರಕ್ಕೆ ಹೋಗಿದ್ಯಾ ಅಂತ ಹೇಳ್ತಿದ್ದಾಗೆ ಕಾವೇರಿ ಭ್ರಮೆಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಕೈಯಲ್ಲಿ ರಕ್ತ ಇಲ್ಲದೆ ಇದ್ರು ಕೈಯಲ್ಲಿ ರಕ್ತ ಇದೆ ಅಂತ ಅನ್ಕೊಂಡಿದ್ದೆ. ವಾಶ್ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ, ಹೋಗ್ತಾನೆ ಇಲ್ಲ. ನೀನು ಎಷ್ಟೇ ವಾಶ್ ಮಾಡಿ ತೊಳೆದ್ರೂ ಕೂಡ ಹೋಗೋದಿಲ್ಲ. ಆ ಹುಡುಗಿನ ನಿನ್ನ ದಾರಿಗಡ್ಡ ಬರ್ತಾಳೆ ಅಂತ ಮುಗಿಸ್ದೆ ಅಲ್ವಾ, ಆ ಹುಡುಗಿ ಮತ್ತೆ ವಾಪಸ್ ಬರ್ತಾಳೆ, ನಿನ್ನನ್ನು ಖಂಡಿತವಾಗ್ಲೂ ಅವಳು ಸರ್ವನಾಶ ಮಾಡೇ ಮಾಡ್ತಾಳೆ ಅಂತ ನಕ್ಕೊಂಡು ಇಲ್ಲಿ ಅತ್ತೆ ಹಾಗೆ ಮರಿ ಆಗ್ಬಿಡ್ತಾರೆ. ಆ ಕಡೆ ವೈಷ್ಣು ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಮಾತನಾಡ್ತಿದ್ದಾರೆ.
ಜೊತೆಗೆ ಈ ಕಡೆ ಏನಾಗಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಕೀರ್ತಿಯವರು ಎಲ್ಲಿರ್ಬೋದು ಏನು ಅಂತ ಹೇಳ್ತಿದ್ದಾರೆ ಈ ಕಡೆ ಲಕ್ಷ್ಮಿ. ಅದಕ್ಕೆ ವೈಷ್ಣವ್ ಕೂಡ ಹೌದು, ನಾನು ಕೂಡ ನಿಮ್ಮ ಮಾತನ್ನ ನಂಬ್ತೀನಿ, ಖಂಡಿತ ಅವರು ಕೀರ್ತಿ ಆ ರೀತಿ ಹೆದರ್ಕೊಂಡು ಹೋಗೋಳಲ್ಲ, ಆದರೆ ಯಾರಿಗೂ ಗೊತ್ತು ಕಾಲ ಮೀರಿ ಇನ್ನೇನೋ ಆಗಿರಬಹುದಲ್ಲ, ಅಮ್ಮ ಹೇಳಿದಾಗೆ ಅವಳು ಹೆದರ್ಕೊಂಡು ಹೋಗಿದ್ರು ಹೋಗಿರಬಹುದಲ್ವ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ನೀವು? ಕೀರ್ತಿಯವ್ರನ್ನ ಚಿಕ್ಕದ್ರಿಂದ ನೋಡಿದ್ರೆ ಅವ್ರು ಹೇಗೆ ಏನು ಅನ್ನೋದು ಗೊತ್ತಿಲ್ವಾ? ಹೇಗೆ ಅಂತ ಡಿಸಿಷನ್ಗೆ ಬಂದ್ರಿ? ಖಂಡಿತ ಕೀರ್ತಿಯವರು ಏನು ಎಂತು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅವರು ಇಂಥ ಕೆಲಸ ಮಾಡೋರೇ ಅಲ್ಲ. ನಿಜವಾಗ್ಲೂ ಕೂಡ ಅತ್ತೆ ಮಾತನ್ನ ನಂಬ್ತಾ ಇದ್ದೀರಾ ನೀವು? ಹೇಗೆ ನಂಬ್ತೀರಾ ಅತ್ತೆ ಮಾತನ್ನ ಅಂದಾಗ ಏನು ಹೇಳ್ತಿದ್ರ? ಹಾಗಿದ್ರೆ ಅಮ್ಮನ ಮಾತನ್ನ ನಂಬಾರ್ದು ಅಂತ ಹೇಳ್ತಿದ್ರ? ಅಮ್ಮ ಒಂದು ಜಾತಕದ ವಿಷಯದಲ್ಲಿ ಸುಳ್ಳು ಹೇಳಿರ್ಬೋದು, ಹಾಗಂತ ಹೇಳಿದ್ದೆಲ್ಲ ಸುಳ್ಳು ಅಂತ ಅನ್ಕೊಳಕ್ಕಾಗಲ್ಲ ಅಲ್ವಾ ಅಂತ ವೈಷ್ಣವ್ ಹೇಳ್ತಿದ್ರೆ ಈ ಕಡೆ ಲಕ್ಷ್ಮಿ ವರ್ಷದಿಂದ ಅವ್ರು ಏನೆಲ್ಲ ಸುಳ್ಳು ಹೇಳಿದ್ದಾರೆ ಅಂತ ಗೊತ್ತಿದೆ ಅಲ್ವಾ? ಯಾವ್ದು ನಿಜ ಹೇಳಿದ್ದಾರೆ ಅವರು? ಹೇಳಿದ್ದೆಲ್ಲ ಬರೀ ಸುಳ್ಳು ಸುಳ್ಳು ಸುಳ್ಳೆ. ಅವ್ರ ಮುಂದೆ ಎಷ್ಟೆಲ್ಲ ಆಗ್ತಾ ಇತ್ತು, ಕೀರ್ತಿ ಯಾಕೆ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿತ್ತು, ಆದ್ರೂ ಕೂಡ ಯಾವುದು ಕೂಡ ಗೊತ್ತೇ ಇಲ್ದಾಗೆ ಮುಚ್ಚು ಮರೆ ಮಾಡ್ಕೊಂಡು ಬಂದ್ರು. ಇದ್ರಲ್ಲೇ ಗೊತ್ತಾಗುತ್ತೆ ಅಲ್ವಾ ಅವ್ರ ಮಾತನ್ನ ಹೇಗೆ ನಂಬೋಕ್ಕಾಗತ್ತೆ ನಾನು ಅಂತ ಲಕ್ಷ್ಮಿ ಹೇಳ್ತಿದ್ದಾಗೆ ಏನ್ ಮಾತಾಡ್ತಿದ್ರ? ಹಾಗಿದ್ರೆ ನಮ್ಮಮ್ಮನೇ ಏನೋ ಮಾಡಿದ್ದಾರೆ ಕೀರ್ತಿಗೆ ಅಂತ ಹೇಳ್ತಿದ್ರ ಅಂತ ಹೇಳಿ ಇಲ್ಲಿ ವೈಷ್ಣವ ಲಕ್ಷ್ಮಿಗೆ ವಿರುದ್ಧ ತಿರುಗಿ ಬೀಳ್ತಾನೆ. ನಾನು ಆ ರೀತಿ ಹೇಳ್ತಿಲ್ಲ, ಬಟ್ ಸಾಧ್ಯತೆಗಳು ಏನಿರ್ಬೋದು ಅಂತ ಹೇಳ್ತಿದ್ದೇನೆ ಅಷ್ಟೇ ಅಂತ ಲಕ್ಷ್ಮಿ ಹೇಳ್ತಾರೆ. ನಂತರ ಈ ಕಡೆ ಕತ್ತಲಾಗುತ್ತೆ, ಮಲ್ಕೊಂಡಿದ್ದಾರೆ. ಈ ಕಡೆ ಮಲ್ಕೊಂಡಿದ್ದಾಗ್ಲೂ ಕೂಡ ಕೀರ್ತಿ ಜಪಾನೆ ಮಾಡ್ತಿದ್ದಾರೆ ಲಕ್ಷ್ಮಿ. ಈ ಕಡೆ ಎಷ್ಟು ಒಳ್ಳೆಯವ್ರಿ ನೀವು, ಯಾವಾಗಲೂ ಕೂಡ ನೀವು ಇನ್ನೊಬ್ಬರ ಬಗ್ಗೆನೇ ಯೋಚನೆ ಮಾಡ್ತೀರಾ, ನಾವೆಲ್ಲ ಸ್ವಾರ್ಥಿಗಳು, ನಮಗೋಸ್ಕರ ಮಾಡ್ಕೊಂಡಿದ್ದ ತಪ್ಪಿಗೆ ನೀವು ಕೂಡ ಅನುಭವಿಸ್ಬೇಕಾಗಿದೆ. ಈಗಲೂ ಕೂಡ ಕೀರ್ತಿ ಬಗ್ಗೆನೇ ಯೋಚನೆ ಮಾಡ್ತಿದ್ರ, ಆಕೆ ಏನೆಲ್ಲ ಮಾಡಿದ್ರು ನಿಮಗೆ ಅಂತ, ನೀವು ರಿಯಲಿ ಗ್ರೇಟ್, ನೀವು ಯಾವತ್ತೂ ಕೂಡ ಖುಷಿಯಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತ ಹೇಳ್ತಿದ್ದಾರೆ. ತದನಂತರ ಬೆಳಗ್ಗೆ ಆಗತ್ತೆ. ಈ ಕಡೆ ಕೈ ಹಿಡ್ಕೊಂಡೆ ಮಲ್ಕೊಂಡಿರ್ತಾರೆ ವೈಷ್ಣವ್. ನಂತರ ಬೆಳಗ್ಗೆ ಆಗ್ತಿದ್ದಾಗೆ ಕೈ ಹಿಡ್ಕೊಂಡು ಮಲಗಿರೋದು ನೋಡಿ ನಮ್ಮಿಬ್ಬರ ನಡುವೆ ಎಷ್ಟೆಲ್ಲ ಜಗಳ ಆಗಿತ್ತು, ಆದರೂ ಕೂಡ ಅದು ಯಾವ್ದನ್ನ ಕೂಡ ಲೆಕ್ಕಕ್ಕೆ ಇಟ್ಕೊಳ್ದೆ ನನಗೆ ಭಯ ಆಗಬಾರ್ದು ಅಂತ ಕೈ ಹಿಡ್ಕೊಂಡು ಮಲ್ಕೊಂಡಿದ್ರಿ ಅಲ್ವಾ ವೈಷ್ಣವ್ ಅವರೇ ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ. ಅಷ್ಟರಲ್ಲಿ ಈ ಕಡೆ ವೈಷ್ಣವ್ಗೆ ಎಚ್ಚರ ಆದ ತಕ್ಷಣ ಹಾಗೆ ಲಕ್ಷ್ಮಿ ಕೂಡ ಮಲ್ಕೊಂಡ್ಬಿಡ್ತಾರೆ. ನಾಟಕ ಮಾಡ್ತಿದ್ದಾರೆ ಮಲ್ಗ್ದವ್ರಾಗೆ, ಆದರೆ ವೈಷ್ಣವ್ಗೆ ಲಕ್ಷ್ಮಿ ನಾಟಕ ಮಾಡ್ತಿದ್ದಾರೆ ಮಲ್ಗ್ದವ್ರಾಗೆ ಅಂತ ಗೊತ್ತಿಲ್ಲ. ಎಷ್ಟು ಮುದ್ದಾಗಿ ಕಾಣಿಸ್ತಿದ್ರ ನೀವು, ಹೀಗೆ ಯಾವಾಗಲೂ ಕೂಡ ಖುಷಿಯಿಂದ ಮಲ್ಕೊಂಡಿರ್ಬೇಕು, ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನಾನು ಯಾವತ್ತೂ ಕೂಡ ನಿಮಗೆ ಕಾವಲಾಗಿ ಕಾಯ್ತೀನಿ ಅಂತ ಹೇಳಿ ದೃಷ್ಟಿ ತೆಗೆದು ಹೋಗ್ತಾರೆ. ಇದೆಲ್ಲವನ್ನ ಕೂಡ ನೆನೆಸ್ಕೊಂಡು ಲಕ್ಷ್ಮಿಗೆ ಖುಷಿ ಆಗ್ತದೆ. ತದನಂತರ ಆ ಕಡೆ ಸುಪ್ರೀತ್ ಅವ್ರಿಗೆ ತುಂಬ ಅನುಮಾನ ಬಂದಿದೆ. Because ಇಲ್ಲಿ ಲಕ್ಷ್ಮಿ ಹೇಳಿದ್ದಕ್ಕೂ ಕಾವೇರಿ ಅವರು ಹೇಳಿದ ಮಾತಕ್ಕೂ ಯಾವುದೂ ಕೂಡ ತಾಳೆ ಆಗ್ತಿಲ್ಲ. ಹಾಗಾದ್ರೆ ಏನಾಗಿರ್ಬೋದು ಅಲ್ಲಿ? ಖಂಡಿತ ಏನೂ ಆಗಿದೆ, ಏನು ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ ಅಷ್ಟೇ. ಖಂಡಿತ ಇಲ್ಲಿ ಅತ್ತಿಗೆಗೆ ಮಣ್ಮುಗ್ಸೋದು ಕೀರ್ತಿಯಿಂದ ಮಾತ್ರ ಸಾಧ್ಯ. ಯಾಕಂದರೆ ಕೀರ್ತಿ ಮಾತ್ರ ಅಂತ ಬುದ್ಧಿವಂತ, ಅಂತ ಬುದ್ಧಿವಂತ ಈ ರೀತಿ ಮಾಡೋಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ಏನೋ ಆಗಿದೆ ಅಂತ ಯೋಚನೆ ಮಾಡ್ತಿದ್ದಾಗೆ ವಿಧಿ ಬಂದಿದ್ದೆ ಲಕ್ಷ್ಮಿಯಲ್ಲಿ ಅಂತ ಕೇಳಿದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಏನಪ್ಪ ಲಕ್ಷ್ಮಿನ ಕೇಳ್ತಿದ್ದಾರೆ ಅಂತ. ನಂತರ ಅವಳು ಮಲ್ಕೊಂಡಿದ್ದಾಳೆ ಅಂತದಾಗೆ ತಿಂಡಿ ತಿಂದು ಫಸ್ಟ್ ಎಸ್ಕೇಪ್ ಆಗಿಬಿಡ್ತಾರೆ. ಇದನ್ನೆಲ್ಲ ನೋಡ್ತಿದ್ದಾಗೆ ಇವಳು ಏನು ಲಕ್ಷ್ಮಿ ಬಗ್ಗೆ ಕೇಳ್ತಿದ್ದಾಳೆ ಅಂದರೆ ಇವಳ್ದೇನೋ ಜುಟ್ಟು ಅವಳ ಕೈಗೆ ಸಿಕ್ಕಾಕೊಂಡಿರ್ಬೇಕು ಅದಕ್ಕೋಸ್ಕರನೇ ಅಂತ ಸುಪ್ರೀತಾ ಅವ್ರು ಕೂಡ ಅನ್ಕೋತಾರೆ. ಏನಪ್ಪ ಇದು, ಈ ವಿಧಿಯಕ್ಕನ್ ಬರ್ಡೇ ಮಾಡಬೇಕು ಅಂತ ಲಕ್ಷ್ಮಕ್ಕ ಅನ್ಕೊಂಡ್ರು, ಬಟ್ ಕೀರ್ತಿ ಅವ್ರು ಕರೆದು ಏನೋ ಆಯಿತು, ಬರ್ಡೇ ಕೂಡ ಆಗಲಿಲ್ಲ, ಇವರೇನಪ್ಪ ಈ ರೀತಿ ಹೆದರ್ಕೊಂಡು ಹೋಗ್ತಿದ್ದಾರೆ ಅಂತ ಗಂಗಕ್ಕ ಕೂಡ. ನಂತರ ಲಕ್ಷ್ಮಿ ಮಲಗಿದ್ದಲ್ಲೇನೆ ಈ ಕಡೆ ಆ ಹುಚ್ಚು ಸನ್ಯಾಸಿ ಆಡಿದ ಎಲ್ಲ ಮಾತುಗಳು ಕೂಡ ನೆನಪಾಗ್ತದೆ. ಆ ತುದಿ ಹತ್ರ ಹೋಗಿದ್ದು ಇಲ್ಲೇ ಇಲ್ಲೇ ಅಂತ ಹೇಳಿದ್ದು, ಇಟ್ಕೊಳ್ಳಿ ಇಟ್ಕೊಳ್ಳಿ ಕಾಪಾಡಿ ಅಂತ ಹೇಳಿದ್ದು, ಇವರೇ ಎಲ್ಲಾನು ಮಾಡಿದ್ದು, ಇವರೇ ಮಾಡಿದ್ದು ಅಂತ ಹೇಳಿದ್ದು, ಗನ್ಗೆ ಇಟ್ಟಿದ್ದು ಅಂತ ಹೇಳಿದ್ದು, ಕುತ್ತಿಗೆನ ಎಸ್ಕಿದ್ದು ಕಾವೇರಿ ಅವ್ರದನ್ನ ಎಲ್ಲವನ್ನ ಕೂಡ ಇಲ್ಲಿ ಲಕ್ಷ್ಮಿ ನೆನಪು ಮಾಡ್ಕೋತಾಳೆ. ಜೊತೆಗೆ ಕಾರುಣ್ಯ ಅವ್ರಿಗೆ ಮಾತು ಕೊಟ್ಟಿದ್ದನ್ನು ಕೂಡ ನೆನಪು ಮಾಡ್ಕೋತಾಳೆ ಲಕ್ಷ್ಮಿ. ಹಾಗಿದ್ರೆ ಇಲ್ಲಿ ಮಾತು ಕೊಟ್ಟಾಗೆ ಇಲ್ಲಿ ಕೀರ್ತಿನ ಹುಡ್ಕೊಂಡು ಹೋಗ್ತಿದ್ದಾಳೆ ಲಕ್ಷ್ಮಿ. ಹಾಗಿದ್ರೆ ಹೋಗ್ತಿರೋ ಲಕ್ಷ್ಮಿಗೆ ಕೀರ್ತಿ ಸಿಗ್ತಾಳ? ಅಲ್ಲಿ ಪ್ರಪಾತದಿಂದ ಬಿದ್ದಂಥ ಕೀರ್ತಿ ಕತೆ ಏನಾಯ್ತು? ಬದುಕೊಳ್ಳಿಲ್ಲ ಅಥವಾ ಸತ್ತೇ ಹೋಗ್ಬಿಟ್ಲ? ಕಾಪಾಡಿದ್ರೆ ಯಾರು ಕಾಪಾಡಿದ್ರು? ಹುಚ್ಚ ಸನ್ಯಾಸಿನೇ ಕಾಪಾಡ್ಬಿಟ್ರ? ಆಕೆಗೆ ಟ್ರೀಟ್ಮೆಂಟ್ ಕೊಡಿಸೋದ್ರ ಮುಖಾಂತರ ಕೀರ್ತಿ ಜೀವನ ಮತ್ತೆ ಪುನರ್ಜನ್ಮ ಕೊಡ್ತಿದಾರ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.